ನಮಸ್ಕಾರ ನಮ್ಮ ಮಾಧ್ಯಮ ಮಿತ್ರರಿಗೆ. ಇವತ್ತು ಏನು ಮುದಿಗಿರಿ ಪಂಚಾಯತಿ ಪಿ ಡಿ ಒ ಗ್ರಾಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಸರಿತಾ ಮೇಡಮ್ ಅವರು ಸರಿಯಾದ ರೀತಿ ಇವರು ಕಾರ್ಯನಿರ್ವಹಿಸ್ತಾ ಇಲ್ಲ. ಇಲ್ಲ ಮೊದಲನೇದು, ಯಾವಾಗ ಬಂದರೂ ಸಾರ್ವಜನಿಕರಿಗೆ ಸ್ಪಂದಿಸ್ತಾ ಇಲ್ಲ. ಸಾರ್ವಜನಿಕರು ಈ ಸುತ್ತ ಆಗಿರ್ಬೋದು, ಇಲ್ಲ ಎನ್ ಆರ್ ಜಿ ಆಗಿರ್ಬೋದು, ಮತ್ತು ತೋಟಗಾರಿಕೆ ಇಲಾಖೆಯಿಂದ ಮತ್ತು ಕೃಷಿ ಇಲಾಖೆಯಿಂದ ಬಂದಿರತಕ್ಕಂಥ ರೈತರು ನೋಡಿ ಈ ಪ್ಲಾನ್ ಮಾಡಿ ಅವ್ರಿಗೆ ಕೃಷಿ ಹೊಂಡ ಜಮೀನು ಇದ್ದಿದ್ದು ಯಾವುದೇ ರೀತಿ ಮಾಹಿತಿನೂ ಕೊಡ್ತಾ ಇಲ್ಲ. ಮತ್ತು ನಿನ್ನೆ ಬ್ಯಾಂಕ್ ಅವ್ರು ಬಂದಿದ್ದಾರೆ, ಏನು ಇನ್ಶೂರೆನ್ಸು ಜೀವ ವಿಮಾ ಯೋಜನೆ ಯಾವುದೋ ಒಂದು ಸ್ಕೀಮ್ ಇದೆ, ಎಲ್ಲರೂ ಕೂಡ ತಿಳಿಸಿ ಅಂತ ಹೇಳ್ಬಿಟ್ಟು ಪ್ರಧಾನಮಂತ್ರಿ ಯೋಜನೆ ಅದು ಎಲ್ರಿಗೂ ಹೇಳ್ಬೇಕು ಅಂತೇಳಿ ಮೈಕ್ ಇಟ್ಟು ಎಲ್ಲ ಕೂಡ ಮೈಕ್ ಇದೆ, ಒಂದು ಸ್ವಚ್ಛತೆ ವಾಹನ ಇದೆ, ಎಲ್ಲ ಹಳ್ಳಿಗಳಿಗೂ ಸಹ ಪ್ರಚಾರ ಮಾಡಿ ಎಲ್ಲರನ್ನೂ ಜನ ಸೇರಿಸ್ಬೇಕು ಅಂದರೆ ಮಾಡಿಲ್ಲ.
ಪ್ರಧಾನಮಂತ್ರಿ ಪ್ರಧಾನಮಂತ್ರಿ.
ಮತ್ತು ನಿನ್ನೆ ಆ ಮೀಟಿಂಗು ಬಂದಿಲ್ಲ. ಮತ್ತು ಇಂಡಿಪೆಂಡೆಂಟ್ ಡೇ ದಿವಸ ನೋಡಿ ಬೇಕಾದ್ರೆ ವೀಡಿಯೋ ಫೋಟೋಸ್ ಇದೆ, ಫ್ಲಾಗ ಹಾರಿಸುವಾಗ ಫ್ಲಾಗ ಹಾರ್ಸೋಕ್ಕೂ ಬಂದಿಲ್ಲ, ಮತ್ತು ಇಂಡಿಪೆಂಡೆನ್ಸ್ ಡೇ ಕೂಡ ಬಂದಿಲ್ಲ. ಮತ್ತು ಮೊನ್ನೆ ಏನು ಶ್ರೀಕೃಷ್ಣ ಜನ್ಮದಿನೋತ್ಸವ ಆವತ್ತು ಕೂಡ ಬಂದಿಲ್ಲ. ಕಾರ್ಯಕ್ರಮಗಳು ಯಾವುದೇ ಆಗಿರುವು, ಯಾವ ಸರ್ಕಾರದಿಂದ ಬಂದಿರತಕ್ಕಂಥ ಯಾವುದೇ ಸರ್ಕಾರ ಆದೇಶ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಯಾವ ಕೂಡ ಮಾಡ್ತಾಯಿಲ್ಲ. ಮೊದಲನೇದು. ಎರಡನೇದು, ನಾವು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಹದಿನೈದನೇ ಹಣಕಾಸಿಂದು ಲೆಕ್ಕಪತ್ರಗಳು ಕೇಳಿ ಒಂದು ಸುಮಾರು ಮೂರು ತಿಂಗಳಾಯಿತು, ಕೊಟ್ಟಿಲ್ಲ. ಅದಕ್ಕೆ ಮೊದಲು ಅವ್ರಿಗೆ ಬೇಕಾಗಿರ್ತಕ್ಕಂಥ ಕೆಲವ್ರನ್ನ ಸೇರಿಸ್ಕೊಂಡು ಶ್ರೀನಿವಾಸ ಹೋಟ್ಲು ಮತ್ತು ಕೃಷ್ಣ ಗ್ರ್ಯಾಂಡಲ್ಲಿ ಕೂತ್ಕೊಂಡು ಚೆಕ್ಗಳು ಬರ್ಕೊಂಡು ಫಿಫ್ಟೀನ್ ಫೈನಾನ್ಸ್ ಪೂರ್ತಿ ಖಾಲಿ ಮಾಡಿದ್ದಾರೆ. ಮತ್ತೆ ಮೊನ್ನೆ ತಾನೇ ನಮ್ಮ ಮಾಧ್ಯಮ ಮಿತ್ರರು ಸಮ್ ಚಮಕದಲ್ಲಿ ಮತ್ತು ಉಗ್ನಿಯಲ್ಲಿ ಹೋಗಿದ್ರಿ, ಸ್ವಚ್ಛತೆ ಕಾರ್ಯಕ್ರಮ ನಡೆದಿಲ್ಲ, ಸ್ವಚ್ಛತೆ ಕಾರ್ಯಕ್ರಮ ನಡೀದೆ ಅಂತ ಹೇಳ್ಬಿಟ್ಟು ಬಿಲ್ ಮಾಡಿದ್ದಾರೆ. ಮತ್ತು ಬ್ಲೀಚಿಂಗ್ ಪೌಡ್ರು ನಾವು ಖರೀದಿ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಬ್ಲೀಚಿಂಗ್ ಪೌಡ್ರ್ ಯಾವುದೇ ಹಳ್ಳಿಗಳಲ್ಲಿ ಹಾಕಿಲ್ಲ, ಬ್ಲೀಚಿಂಗ್ ಪೌಡ್ರು ಹಾಕಿಲ್ಲ. ನೈರ್ಮಲ್ಯ ಮತ್ತು ನೀರಿನ ಸಮಸ್ಯೆ ಬಗೆಹರಿಸ್ತಾ ಇಲ್ಲ. ಕುಡಿಯುವ ನೀರಿನ ಘಟಕಗಳು ಸುಮಾರು ಪಂಚಾಯತಲ್ಲಿರ್ತಕ್ಕಂಥ ಶಿವ ಎಲ್ಲ ಹಳ್ಳಿಗಳಲ್ಲಿ ನೋಡ್ಕೊ ಬನ್ನಿ, ಸುಮಾರು ಒಂದು ಎರಡು ಮೂರು ಬಿಟ್ಟರೆ ಯಾವುದು ಕೂಡ ವರ್ಕ್ ಆಗ್ತಾ ಇಲ್ಲ. ಎಮ್ನ ಯಾವುದು ತಲೆ ಕೆಡ್ಸ್ಕೊಂತ ಇಲ್ಲ. ಊರಲ್ಲಿ ಕೇಳ್ತಾ ಇದ್ರೆ ಬೇರೆ ಊರುಗಳು ಹೋಗಿ ನಿಂಗ್ಲಿಗೆ ಹೋಗಿ ತೊಗೊಂಬರ್ತಾ ಇದ್ದಾರೆ. ಉದಾಹರಣೆ ನಮ್ಮ ಮಲ್ಲೇಕುಪ್ಪದು ಬಿಲ್ಲು, ಕರೆಂಟ್ ಬಿಲ್ ಕಟ್ಟದೆ ಜೆ ಇ ಅವರು ಇವಾಗ ತಾನೇ ನಾನು ಫೋನಲ್ಲಿ ಮಾತಾಡಿದೆ, ಕಾನ್ಫರೆನ್ಸ್ ಹಾಕಿದೆ, ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ಅಂತ ಹೇಳಿ, ನಾವು ರಿಕ್ವೆಸ್ಟ್ ಮಾಡಿದೆ ಅಂದ್ರೆ ಅಲ್ಲ, ಒಂದು ನಿಮಿಷ ಇರಿ ಮೇಡಮ್ ಅಂತೇಳಿ ಫೋನ್ ಮಾಡಿದೆ, ರಿಕ್ವೆಸ್ಟ್ ನಾನು ಮಾಡಿ ಕಲೆಕ್ಷನ್ ಕೊಡಿಸಿದ್ದೀನಿ. ಇದುವರೆಗೂ ಕುಡಿಯೋ ನೀರಿನ ಸಮಸ್ಯೆಗೆ ಸ್ಪಂದಿಸಿಲ್ಲ. ಅಲ್ಲಿರ್ತಕ್ಕಂಥ ಏನು ಕಾಯಿನ್ ಬೂತಲ್ಲಿರ್ತಕ್ಕಂಥ ಬೀಗ ಅವ್ರು ಇಟ್ಕೊಂಡು ಅಲ್ಲಿರ್ತಕ್ಕಂಥ ಹಣನ ಅವ್ರು ಉಪಯೋಗಿಸ್ಕೊತಾರೆ ಅವ್ರ ಮನೆ ಥರ.
ಅಲ್ಲಿ ಫಿಲ್ಟರ್ಗಳು ಹೋಗಿದೆ, ಫಿಲ್ಟರ್ಗಳು ಹಾಕಲ್ಲ. ಗ್ರಾಮ ಪಂಚಾಯತ್ ಸದಸ್ಯರು ನಾವು ಸಾಲ ಮಾಲೆ ತಗೊಂಡೋಗಿ ಅಲ್ಲಿ ಮ- ನಾವು ಫಿಲ್ಟರ್ಗಳು ಹಾಕ್ಸಿ ರನ್ ಮಾಡ್ತಾ ಇದ್ದೀವಿ. ಜೈನ್ ರಿಕ್ವೆಸ್ಟ್ ಮಾಡಿಕೊಂಡು, ಕೆ ಬಿ ರಿಕ್ವೆಸ್ಟ್ ಮಾಡಿಕೊಂಡು ಆ ವೈರ್ಗಳನ್ನ ಕಲೆಕ್ಷನ್ ಕೊಟ್ಟು ನಡೆಸ್ತಾ ಇದ್ದೀವಿ. ಅವ್ರು ನೋಟಿಸ್ ನಾವು ಕೊಡಲ್ಲ, ಇದನ್ನ ಕಟ್ ಮಾಡ್ತೀವಿ ನಾವು, ಡಿಸ್ಕನೆಕ್ಟ್ ಬಂದಿದೆ, ನೀವು ಲೆಟ್ರ್ ಹಾಕ್ತೀರಾ ಇಲ್ಲ ಕಟ್ ಮಾಡಲ್ಲ ಅಂತೇಳಿ ಇವಾಗಲೂ ಕೂಡ ಮಾಡಿ ಮಾತಾಡಿದ್ದಾರೆ. ಮತ್ತು ಗ್ರಾಮ ಪಂಚಾಯತಿಯಿಂದ ಬರ್ತಕ್ಕಂಥ ಅನುದಾನಗಳಲ್ಲಿ ಯಾವುದೇ ಸಹ ಯಾವುದೇ ಆಗಲಿ ಬಂದು ಕ- ಒಂದು ಸಾಮಾನ್ಯ ಸಭೆ ಕರೆದು ಈ ಥರ ಕೊಂಡು ಬಂದಿದೆ ಅಂತ ತಿ- ತಿಳಿಸಲ್ಲ. ಮತ್ತು ಮಹಾತ್ಮ ಗಾಂಧಿ ಯೋಜನೆ ಏನಿದೆ, ನಮ್ಮ ಎನ್ ಆರ್ ಜಿ ವರ್ಕ್ಸು ಇದುವರೆಗೂ ಹಳ್ಳಿಗಳಲ್ಲಿ ಯಾವುದೇ ಕಾಮಗಾರಿನೂ ನಡೀತಕ್ಕ ನಡಿ ನಡೀತಾ ಇದೆ. ಅದನ್ನು ಸರಿ ಸರಿಯಾಗಿ ಪರಿಶೀಲನೆ ಮಾಡದೆ ಇವತ್ತು ಫೋಟೋಗಳು ನಮ್ಮ ಜೆ ಇ ಆಗಿರ್ಬೋದು, ಜೆ ಇ ಕೂಡ ಒಂದು ತಿಂಗಳಿಗೊಂದ್ಸಲಿ ಬರ್ತಾರೆ. ಜೆ ಇ ಕೂಡ ಯಾವುದೇ ರೀತಿ ಅದನ್ನು ಕ್ರಮ ತಗೊಳ್ತಾ ಇಲ್ಲ. ಇವತ್ತು ಎನ್ ಎಮ್ ಆರ್ ಜಿ ತೆಗೆದಿರ್ತಕ್ಕಂಥ ಎನ್ ಎಮ್ ಆರ್ಗಳಲ್ಲಿ ಇದುವರೆಗೂ ಹಣ ಬಿದ್ದಿಲ್ಲ. ಅದಕ್ಕೆ ಏನು ಲೆಟರ್ ಕೊಡಬೇಕಾ, ಇಲ್ಲಾಂದರೆ ಏನು ಏನು ಸಮಸ್ಯೆ ಆಗಿದೆ ಅದು ಪರಿಶೀಲನೆ ಮಾಡಿ ಅಂತ ಹೇಳಿದ್ರು ಮಾಡಿಲ್ಲ. ಎನ್ ಆರ್ ಜಿದು ಒಂದು ಕಡೆ ಸಮಸ್ಯೆ, ಮತ್ತು ಜೆ ಜೆ ಎಮ್ದು ಜೆ ಜೆ ಎಮ್ದು ಸುಮಾರು ಹಳ್ಳಿಗಳಲ್ಲಿ ಟೆಂಡರ್ ಆಗಿದ್ರು ಆಗಿಲ್ಲ. ಟೆಂಡರ್ ಆಗಿದ್ರು ಅವ್ರು ಬಂದು ಮಾಡ್ತಾ ಇಲ್ಲ. ಏಕೆ ಯಾಕೆ ಮಾಡ್ತಾ ಇಲ್ಲ ಅಂತೇಳಿ ಅವ್ರು ಲೆಟ್ರ್ ಕೊಟ್ಟಿಲ್ಲ, ಅವ್ರು ಕೇಳ್ತಾನೂ ಇಲ್ವ. ಜೆ ಜೆ ಎಮ್ದು ಪ್ರಧಾನಮಂತ್ರಿ ಯೋಜನೆ ಜಲ ಏನು ಜೆ ಜೆ ಎಮ್ ಕೊಟ್ಟಿದ್ದಾರೆ, ಮನೆ ಮನೆಗೆ ನೀರು ಕೊಡಬೇಕಂತ ಸರ್ಕಾರ ಆದೇಶ ಮಾಡಿದ್ರೆ ಟೆಂಡರ್ ಆಗಿದೆ. ಟೆಂಡರ್ ಆಗಿರ್ತಕ್ಕಂಥ ಇದನ್ನು ಕೂಡ ಮಾಡ್ತಾ ಇಲ್ಲ. ಬೋರ್ಡ್ಗಳು ಮಾತ್ರ ನಾಟಿ ಮಾಡಿದ್ದಾರೆ. ಬೋರ್ಡ್ಗಳು ಮಾ ನಾಟಿ ಮಾಡೋದು ಹೋದಂಥವ್ರು ಇದುವರೆಗೂ ಅದ್ರ ಬಗ್ಗೆ ಕ್ರಮನೇ ಇಲ್ಲ. ಡ್ರೈನೇಜ್ಗಳೆಲ್ಲ ಪ್ರಾಬ್ಲಮ್ ಇದೆ. ಡ್ರೈನೇಜ್ಗಳು ಮೊನ್ನೆ ಮೊನ್ನೆ ಮಳೆ ಬಂದು ಎಲ್ಲ ಮನೆಗಳಲ್ಲಿ ನೀರು ನುಗ್ಗಿದೆ. ಹೇಳ್ತಾ ಇದ್ರು ಯಾವುದೇ ಗಮನಕ್ಕೆ ತಗೊತಾ ಇಲ್ಲ ಮೇಡಮ್ ಅವರು. ಮತ್ತು ಗ ಸಂಬಂಧಪಟ್ಟ ಅಧಿಕಾರಿಗಳು ಒಂದು ಲೆಟ್ರು ಆಗ್ತಾ ಇಲ್ಲ. ಮತ್ತು ಈ ನೈ ನೀರು ಮತ್ತು ನೈರ್ಮಲ್ಯ ಬಗ್ಗೆ ಮೊದಲ ಆದ್ಯತೆ ಅಂತಾರೆ, ಮೂಲಭೂತ ಸೌಕರ್ಯಗಳು ನೀಡಬೇಕು ಅಂತ ಪಂಚಾಯತಿಗೆ ಹೇಳ್ತಾರೆ. ಯಾವುದೇ ಊರಲ್ಲಿ ಕೂಡ ಇದುವರೆಗೂ ಮೂಲಭೂತ ಸೌಕರ್ಯಗಳನ್ನ ಬಗೆಹರಿಸಿಲ್ಲ. ಎಲ್ಲೂ ಕೂಡ ಸಮಸ್ಯೆಗಳಾಗಿದೆ. ಮೇಡಮ್ ಅವರಿಗೆ ಸುಮಾರು ಸಲ ನಾನು ಎಲ್ ಹೇಳಿದ್ದೀನಿ. ಆದರೆ ಕನಿಷ್ಠ ಪಕ್ಷ ಒಂದು ವಾರದಲ್ಲಿ ಒಂದು ಅಥವಾ ಎರಡು ದಿನ ಬಂದು ಇಲ್ಲಿ ಅಟೆಂಡೆನ್ಸ್ ಕೊಟ್ಬಿಟ್ಟು ಸೀದಾ ಅಲ್ಲಿ ಹೋಗಿ ಆ ಹೋಟ್ಲಲ್ಲಿ ಅಲ್ಲಿ ಇಲ್ಲಿ ಪ್ರ ಕೂತ್ಕೊಂಡು ಅವ್ರು ಮಾತಾಡ್ಕೊಂಡು ಹೋಗ್ಬಿಡ್ತಾರೆ. ಇಲ್ಲಿ ಮ- ಪ- ಸಾರ್ವಜನಿಕರಿಗೆ ಕೈ ಸಿಗಲ್ಲ, ಗ್ರಾಮ ಪಂಚಾಯತ್ ಸದಸ್ಯರಿಗೆ ಸಿಗಲ್ಲ. ನಾವು ಫೋನ್ ಮಾಡಿದ್ರೆ ಬಿಸಿ ಬಿಸಿ, ನೀವು ನೀವು ಕಣ್ಮುಂದೆ ನೋಡಿದ್ರಿ, ಫೋನ್ ಬಿಸಿ ಬಿಸಿ ಮಾಡ್ಕೊತಾರೆ, ಫೋನ್ ಬ್ಲ್ಯಾಕ್ ಲಿಸ್ಟ್ ಹಾಕ್ತಾರೆ, ಫೋನ್ ತೆಗಿಯೋದಿಲ್ಲ. ಮತ್ತು ಮೊನ್ನೆ ರಿಕ್ವೆಸ್ಟ್ ಮಾಡಿದಾಗ ಒಬ್ಬ ಸೆಕ್ರೆಟ್ರಿನ ಹಾಕಿದ್ದಾರೆ. ಇವ್ರು ನಮ್ಮ ಯಾರು ಸೆ ಅವ್ರ ಹೆಸರೇನು, ನಮ್ಮ ಶಶಿಧರ್ ಅಂತ. ಶಶಿಧರ್ರು ವಾ- ದಿನ ಬಿಟ್ಟು ಅಂಗಡಿಯಲ್ಲಿ ಇಲ್ಲಿ ಎರಡು ಕಡೆ ನೋಡ್ಕೋಬೇಕು, ಒಂದು ದಿನ ಬಿಟ್ಟು ಒಂದು ದಿನ ಬರ್ತಾರೆ, ಅವ್ರು ಕೂತ್ಕೊಂಡು ಹೋಗ್ತಾರೆ. ಇಲ್ಲಿ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸೋರು ಯಾರು ಇಲ್ಲ. ಪಾಪ ಒಂದು ಈ ಸುತ್ತುಗೆ ಒಂದು ಅರ್ಜಿ ಕೊಟ್ಟರೆ ಇದುವರೆಗೂ ಸುಮಾರು ಒಂದು ಮೂರು ನಾಲ್ಕು ತಿಂಗಳಾದ್ರೂ ಪೆಂಡಿಂಗ್ ಇಟ್ಕೊಂಡಿರ್ತಾರೆ. ಈ ಸುತ್ತೂ ಮಾಡ್ತಾ ಇಲ್ಲ.
ಆ ಮನೆಗಳು ಬಂದಿದೆ. ಈಗ ಮನೆಗಳೇನು ಸರ್ಕಾರದಿಂದ ಬಂದಿಲ್ಲ, ಪಾಪ ಎಲ್ಲರೂ ಕೇಳ್ತಾವ್ರೆ ನಮ್ಮನ್ನು. ಮನೆ ಕೊಡೋಕ್ಕೂ ಆಗ್ತಾ ಇಲ್ಲ. ಮನೆಗಳು ಮಳೆ ಮಳೆ ಬಂದು ಬಿದ್ದಿದೆ ಬಿದ್ದಿದೆ ಅಂತ ಅಂಥವು ಫಲಾನುಭವಿಗಳಿಗೆ ಮನೆ ಕೊಡೋಕ್ಕಾಗ್ತಾ ಇಲ್ಲ. ಡ್ರೈನೇಜ್ಗಳು ತುಂಬಿಕೊಂಡಿದೆ. ಒಂದು ಕನಿಷ್ಠ ಪಕ್ಷ ಒಂದು ಡ್ರೈನೇಜ್ ಕಟ್ಟಲಿಕ್ಕೆ ಒಂದು ಪ್ಲ್ಯಾನ್ ಮಾಡಿಕೊಡಿ ಅಂತ ಒಂದು ಪ್ಲ್ಯಾನ್ ಮಾಡೋಕ್ಕೆ ಕೊಡ್ತಾ ಇಲ್ಲ. ಹೋಗ್ಲಿ, ಒಂದು ಅರ್ಸಿನಲ್ ಪ್ಲಾನ್ ಇದು ಮಾಡಿಕೊಟ್ರೆ ಸರ್ಕಾರ ಅರ್ಸಿನಲ್ ಪ್ಲಾನ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಯಾರು ಬೇಕಾಗಿದ್ದವ್ರಿಗೆ ಮಾತ್ರ ಒಂದು ಎರಡು ಮೂರು ಮಾಡಿಬಿಟ್ಟು ಸುಮ್ಮನೆ ಇದ್ಬಿಡ್ತಾರೆ. ಈ ಕಡೆ ಡ್ರೈನೇಜ್ಗಳ ಪ್ರಾಬ್ಲಮ್ಮು, ಒಂದು ಕಡೆ ನೀರು ಪ್ರಾಬ್ಲಮ್ಮು, ಮತ್ತು ಇನ್ನೊಂದು ಕಡೆ ಮನೆಗಳ ಪ್ರಾಬ್ಲಮ್ಮು, ಇನ್ನೊಂದು ಕಡೆ ಅಧಿಕಾರಿಗಳು ಇಲ್ಲಿ ಸ್ಪಂದಿಸ್ತಾ ಇಲ್ಲ. ಯಾರನ್ನ ನಾವು ಕೇಳಬೇಕು ಅಂತಕ್ಕಂಥದ್ದು ಕ್ವಶನ್ ಆಗಿದೆ ಇಲ್ಲಿ. ನಾವು ಈಗ ಈಗಾಗಲೇ ನಾವು ಏನು ಮೊಬೈಲ್ ಮೂಲಕ ಫೋನ್ ಕರೆ ಮಾಡಿ ನಮ್ಮ ಇ ಒ ಸಾಹೇಬರು ಮಾತಾಡಿದೆ. ಎರಡು ಸಲ ಆಯಿತು ನಾನು ಮಾತಾಡ್ತೀನಿ ಅಂತೇಳಿ ಈ ಅವರು ಕೂಡ ಹೇಳಿದ್ದಾರೆ. ಆದ್ರೂ ಅವರು ಕ್ರಮ ತಗೊತಾ ಇಲ್ಲ. ಇನ್ನೊಂದು ಸಲ ನಾನು ಎಲ್ಲ ಕೂಡ ರೆಡಿ ಮಾಡಿದ್ದೀನಿ. ಸಿ ಒ ಸಾಹೇಬ್ರಿಗೂ ರೆಡಿ ಮಾಡಿದ್ದೀನಿ, ಇ ಒ ಸಾಹೇಬ್ರಿಗೂ ನಾನು ಲೆಟರ್ ರೆಡಿ ಮಾಡಿದ್ದೀನಿ. ಆಲ್ರೆಡಿ ಒಂದ್ಸಲಿ ಕೊಟ್ಟಿದ್ದೀನಿ, ಎರಡನೇ ಸಲ ಕೂಡ ಕೊಡ್ತೀನಿ. ಈ ಇದರಲ್ಲಿ ನಮಗೇನಾದರೂ ಕ್ರಮ ತಗೊಳ್ಳಿಲ್ಲ, ಅದನ್ನು ಕ್ರಮ ತಗೊಂಡು ಸಾರ್ವಜನಿಕರಿಗೆ ನಮ್ಮ ಮುದಿಗಿರಿ ಪಂಚಾಯಿತಿಯಲ್ಲಿರ್ತಕ್ಕಂಥ ಹಳ್ಳಿಗಳಿಗೆ ಎಲ್ಲ ಮೂಲಭೂತ ಸೌಲಭ್ಯಗಳು ನೀಡದೇ ಇದ್ದರೆ ಪಕ್ಷದಲ್ಲಿ ನಮಗೆ ಸಾರ್ವಜನಿಕ ಸ್ಪಂದಿಸಿದ ಪಕ್ಷದಲ್ಲಿ ನಾವು ತಾಲೂಕು ಪಂಚಾಯತಿ ಮುಂದೆ ಹೋರಾಟ ಹಮ್ಮಿಕೊಳ್ಳೋದು ಗ್ಯಾರಂಟಿ, ಇಲ್ಲದಿಲ್ಲ ಜಿಲ್ಲಾ ಪಂಚಾಯತಿ ಮುಂದೆನೂ ಹೋರಾಟ ಮಾಡೋದು ಗ್ಯಾರಂಟಿ ಅಂತೇಳಿ ನಾನು ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಅಧಿಕಾರಿಗಳು ಎಚ್ಚೆತ್ಕೊಂಡು ಕರೆಕ್ಟಾಗಿ ನಮಗೆ ಸ್ಪಂದಿಸಿ ಇರ್ತಕ್ಕಂಥ ಸಾರ್ವಜನಿಕರಿಗೆ ಸ್ಪಂದಿಸಿದ್ರೆ ಒಳ್ಳೇದಾಗತ್ತೆ. ಒಂದು ಈ ಸುತ್ತು ಅಲ್ಲ, ಕನಿಷ್ಠ ಪಕ್ಷ ಒಂದು ದನದ ಕೊಠಡಿ ಕೊಡ್ತಾ ಇಲ್ಲ ಸರ್. ಇಲ್ಲಿ ನಾವು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಹೇಳ್ಕೊಳ್ಳೋಕೆ ನಾಚಿಕೆ ಆಗತ್ತೆ. ಒಂದು ದನದ ಕೊಠಡಿ ಒಂದು ಪ್ಲಾನ್ ಮಾಡಿಕೊಡಿ, ಒಂದು ದನದ ಕೊಠಡಿ. ಪಾಪ ಹಸುಗಳು ಆಚೆ ನೆನೀತಾ ಇದೆ, ಕುರಿಗಳು ನೆನೀತಾ ಇದೆ, ಕುರಿ ಸಡ್ಡು ಮತ್ತೆ ಮ್ಯಾ ಏನು ಹಸು ಸಡ್ಡು ಕೊಡಿ ಅಂತ ಹೇಳ್ತಾ ಇದ್ರೆ ಒಂದು ಪ್ಲಾನ್ ಮಾಡಿ ಅವ್ರು ಕೊಡ್ತಾ ಇಲ್ಲ. ಆಗಿರ್ತಕ್ಕಂಥ ಇಪ್ಪತ್ತ್ಮೂರು ಸಡ್ಡು ಇದುವರೆಗೂ ಬಿಲ್ ಆಗಿಲ್ಲ, ಆಗಿರ್ತಕ್ಕ ಕಟ್ಕೊಂಡಿರ್ತಕ್ಕಂಥವು. ಮತ್ತೆ ಈ ಮ ಎಪ್ಪತ್ನಾಲ್ಕು ಸಡ್ಡುಗಳು ಲಾಸ್ಟ್ ಟೈಮ್ ಪ್ರಾಬ್ಲಮ್ ಇತ್ತು, ನಾವು ಸಾಲ ಮಾಡಿದೀವಿ ಅಂತ ಸಾಲ ಮಾಡಿಲ್ಲ. ಹೆಂಗ್ ಹೆಂಗಿದಾವ ಹಂಗೆ ಇದೆ. ಪಾಪ ಕಟ್ಕೊಂಡಿರೋ ಕಟ್ಕೊಂಡಿದ್ದಾರೆ. ಪ್ಲಾನ್ನಲ್ಲಿ ಇಲ್ಲಿ ಬಂದು ಸೇರಿಸಿಂತ ಅರ್ಜಿಗಳು ಕೊಟ್ಟಿರೋ ಅರ್ಜಿಗಳಲ್ಲೇ ಇದೆ. ಯಾವ ಪ್ಲಾನು ಫಲಾನುಭವಿಗಳಿಗೆ ಒಂದು ಗ್ರಾ ಗ್ರಾಮ ಪಂಚಾಯತಿಯಿಂದ ಈ ದನದ ಕೊಠಡಿ ಆಗಿರ್ಬೋದು, ಮತ್ತು ಹಸು ಏನು ಇದು ಕುರಿ ಸಡ್ಡು ಆಗಿರ್ಬೋದು, ಮತ್ತು ಇರ್ತಕ್ಕಂಥ ಜಮೀನು ಅಭಿವೃದ್ಧಿ ಆಗಿರ್ಬೋದು, ಮತ್ತು ಇದು ಇರ್ತಕ್ಕಂಥ ಯಾವುದೇ ರೀತಿ ಸ್ಕೀಮ್ ಆಗಿರ್ಬೋದು ಜನರಿಗೆ ತಲುಪಿಸ್ತಾ ಇಲ್ಲ. ಈ ಸುತ್ತುಗಳು ಸಮಸ್ಯೆ ಆಗ್ತಾ ಇದೆ. ಇಲ್ಲಿ ಬರೀ ಏನು ದುಡ್ಡು ಮಾಡೋದು, ದುಡ್ಡು ಬಂದಿರ್ತಕ್ಕಂಥ ಹೆಂಗೆ ಖಾಲಿ ಮಾಡ್ಬೋದು ಅಂತಕ್ಕಂಥ ಅಧಿಕಾರಿಗಳು ಏನು ನಮ್ಮ ಸರಿತಾ ಮೇಡಮ್ ಅವ್ರಿಗೆ ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಮೇಡಮ್ ಅವರೇ, ನೀವು ಕನಿಷ್ಠ ಪಕ್ಷ ನೀವು ನಿಮ್ಗಾದ ಪಂಚಾಯತಿ ಅಧ್ಯಕ್ಷರು ಪಾಪ ಏನೂ ಗೊತ್ತಾಗಲ್ಲ, ನೀವು ಮಾತಾಡ್ಕೊಂಡು ಹೋಗ್ಬಿಟ್ಟು ನೀವು ಚೆಕ್ಗಳು ಡ್ರಾ ಮಾಡಿಕೊಂಡು ಮತ್ತೆ ಇರ್ತಕ್ಕಂಥ ದುಡ್ಡು ಹಣ ಖಾಲಿ ಮಾಡಿ ಇರ್ತಕ್ಕಂಥ ಈ ಸಾರ್ವಜನಿಕರಿಗೆ ಮತ್ತು ಗ್ರಾಮಸ್ಥರಿಗೆ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರಿಗೆ ನೀವು ಅನ್ಯಾಯ ಮಾಡಬೇಡಿ. ಮೂಲಭೂತದಲ್ಲಿ ಏನು ಸರ್ಕಾರದಿಂದ ಬಂತಕ್ಕಂಥ ಅನುದಾನ ಕರೆಕ್ಟಾಗಿ ಮುಟ್ಟಿಸಿ, ಕರೆಕ್ಟಾಗಿ ಏನು ಉಪಯೋಗಿಸಿ ಕರೆಕ್ಟಾಗಿ ಸರ್ಕಾರದಿಂದ ಏನು ಆದೇಶ ಬಂದಿದೆ ಆದ ಆ ಲೆಕ್ಕಾಚಾರ ಮಾಡಿ. ದಯವಿಟ್ಟು ನಿಮ್ಗೆ ಹೇಳ್ತಾ ಇದ್ದೀವಿ, ಇಲ್ಲಿ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಸಮಸ್ಯೆಗೋಸ್ಕರ ನಾವು ಫೋನ್ ಮಾಡಿದ್ರೆ ಫೋನ್ ತೆಗಿಲ್ಲ, ಕರೆ ಮಾಡಿದ್ರೆ ಕರೆ ತೆಗಿಯಲ್ಲ, ಇಲ್ಲಿ ಬಂದರೆ ನಮ್ಮ ಕೈಗೆ ಸಿಗ್ತಾ ಇಲ್ಲ. ಇಲ್ಲಿ ಮುಂದಿನ ರೀತಿ ಹೋರಾಟ ಹಮ್ಕೋಬೇಕು ಅಂತ ನಾವು ಏನೋ ಒಂದು ಗೌರವ ಕೊಡ್ತಾ ಇದೀವಿ ನಿಮಗೆ. ಏನೋ ಒಬ್ಬ ಹೆಣ್ಣು ಮಗಳು, ನಮಗೂ ಹೆಣ್ಮಗಳಿದ್ದಾರೆ, ನಾವು ಅವ್ರಿಗೆ ಗೌರವ ಕೊಡಬೇಕು, ಒಂದು ರೀತಿ ಏನು ನಡ್ಕೊಂಡು ಹೋಗ್ಲಿ, ಒಂದು ಸಲ ಅಲ್ಲ ಎರಡು ಸಲ ಸಮಸ್ಯೆ ಆದರೆ ನಾವು ಬಗೆಹರಿಸ್ಕೊಳ್ಳೋಣ ಅಂತೇಳಿ ಹೇಳ್ತಾ ಇದ್ದೀವಿ. ಮುಂದಿನ ರೀತಿ ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ರೆ ನಾವು ಹೋರಾಟ ಮಾಡಬೇಕಾಗತ್ತೆ. ನಮ್ಮ ಹೋರಾಟ ನಮ್ಮ ಹಕ್ಕು. ನಾವು ಗ್ರಾಮ ಪಂಚಾಯತ್ ಸದಸ್ಯರಾಗಿ ನಮ್ಗೆ ಮಾತೇ ಕೇಳಿಲ್ಲ ಅಂದರೆ ನಾವು ಏನು ಮಾಡೋಕ್ಕಾಗತ್ತೆ? ನಾವು ಹೋರಾಟ ಮಾಡಬೇಕಾಗತ್ತೆ. ಈಗ ಜನ ಯಾರನ್ನ ಕೇಳ್ತಾರೆ? ನಮ್ಮನ್ನು ಕೇಳ್ತಾರೆ. ಇವಾಗ ವೈರ್ ನೀರು ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ವೈರ್ ಕಟ್ ಮಾಡಿದ್ರೆ ನಾವು ನೀರು ನಿಮ್ಮ ಪಿ ಡಿ ಒನ್ ಕೇಳಲ್ಲ, ನಮ್ಮನ್ನು ಕೇಳ್ತಾರೆ. ನಾವು ಯಾ ಯಾ ಯಾರು ಹೇಳ್ಬೇಕು ನಮಗೆ ಪಿ ಫೋನ್ ಕ ಇದೇನು ವೈರ್ ಕಟ್ ಮಾಡಿದ ತಕ್ಷಣ ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ. ನಾವು ಯಾರು ಕೇಳ್ಕೋಬೇಕು ಅಂತ ಸಮಸ್ಯೆ ಆಗಿದೆ. ದಯವಿಟ್ಟು ಮುದಿಗೆರೆ ಗ್ರಾಮ ಪಂಚಾಯತಿಲಿ ಈಗಾಗಲೇ ಮೊದಲಿಂದಾನೂ ಸಮಸ್ಯೆ ಇದೆ. ಇಲ್ಲಿ ಕೂತ್ಕೊಳ್ಳೋಕೆ ನಾಲ್ಕು ಒಂದು ನಾಲ್ಕು ಜನ ಕೂತ್ಕೊಂಡು ಮೀಟಿಂಗ್ ಮಾಡೋಕ್ಕೂ ಇಲ್ಲ. ಆ ಮುದಿಗೆರೆಯಲ್ಲಿ ಹೇಳಿದ್ರು ನಿನ್ನೆ ಅಲ್ಲಿ ಬಂದರೆ I ಮನ್ ಬಂದು ಕೂತ್ಕೊಳ್ಳೋದು ಇಲ್ಲ. ಇಲ್ಲೂ ಪಂಚಾಯತಿ ಇಲ್ಲ, ಅಲ್ಲೂ ಪಂಚಾಯತಿ ಇಲ್ಲ, ಎಲ್ಲೂ ಪಂಚಾಯತಿ ನಡೀತಾ ಇಲ್ಲ. ಕನಿಷ್ಠ ಪಕ್ಷ ಅಧಿಕಾರಿಗಳ ಸ್ಪಂದಿಸ್ತಾನೆ, ಅದೂ ಇಲ್ಲ. ಇದು ಮುದಿಗಿರಿ ಪಂಚಾಯತಿ ಏನು ಬಾರ್ಡ್ರಲ್ಲಿ ಇರ್ತಕ್ಕಂಥದ್ದು. ಎಲ್ಲ ಜನ ಪಾಪ ನೊಂದುತ್ತಾ ಇದ್ದಾರೆ. ದಯವಿಟ್ಟು ನ್ಯಾಯ ಕೊಡಿಸ್ಬೇಕಂತೇಳಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಮೇಲಿನ ಅಧಿಕಾರಿಗಳಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ. ಇದೇನು ಸೂಕ್ತ ರೀತಿ ಏನು ನಮ್ಮ ಅನ್ಯಾಯ ಆಗ್ತಾ ಇದೆ ಇರ್ತಕ್ಕಂಥ ಈ ಅಧಿಕಾರಿಗಳಿಗೆ ಬುದ್ಧಿ ಹೇಳಿ ಒಂದು ರೀತಿ ನಡ್ಕೊಂಡೋದ್ರೆ ಒಳ್ಳೇದು ಅಂತ ನಾನು ನನ್ನ ಅಭಿಪ್ರಾಯ ಹೇಳ್ತಾ ಇದ್ದೀನಿ. ದಯವಿಟ್ಟು ಅಧಿಕಾರಿಗಳೇ, P D O madam Sarita madam ಅವರೇ ಮತ್ತು ಇ ಒ ನಮ್ಮ ಸರ್ವೇ ಸಾಹೇಬ್ರೆ, ನಾನು ಇನ್ನು ಸಿ ಒ ಸಾಹೇಬ್ರಿಗೂ ಗಮನಕ್ಕೆ ತಂದಿಲ್ಲ, ನಾನು ತರಬೇಕಾಗತ್ತೆ. ಇದನ್ನು ಪರಿಶೀಲನೆ ಮಾಡಿ ಕರೆಕ್ಟಾಗಿ ನಡ್ಕೊಂಡು ಹೋದರೆ ಸರಿ. ಇಲ್ಲಿಂದ ಮುಂದಿನ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡೋದಕ್ಕೆ ಸಿದ್ಧ ಅಂತ ಹೇಳ್ತಾ ನಾ ಎರಡು ಮಾತನ್ನು ಮುಗಿಸ್ತಾ ಇನ್ನೇ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.